ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ breaking news, breaking news, breaking news. ಏನಿದೆ ಈ ಒಂದು ಬ್ರೇಕಿಂಗ್ ನ್ಯೂಸ್? ರಾಜ್ಯ CS Shadakshari ಅವರು ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಏನು ಮಹತ್ವದ ಮಾಹಿತಿ ನೀಡಲಾಗ್ತಾ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಮಾಹಿತಿ ಲೈಕ್ ಮಾಡದೆ ಮುಂದುವರಿಬೇಡಿ. ಇಲ್ಲಿ ರಾಜ್ಯ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ನಿವೃತ್ತ ಸರ್ಕಾರಿ ನೌಕರರಾಗಿರ್ಬೋದು, ಎಲ್ಲರಿಗೂ ಸಿಹಿ ಸುದ್ದಿ ಇದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸಿಹಿ ಸುದ್ದಿ ಇದೆ ಅಂದರೆ, ತುಟ್ಟಿ ಭತ್ಯೆ ಹೆಚ್ಚಳದ ಒಂದು ಅರಿಯರ್ಸನ್ನು ಹಾಕಲಿದ್ದಾರೆ ಇದೇ ತಿಂಗಳ ಅಂತ್ಯದ ಒಳಗಾಗಿ. ಜೊತೆಗೆ ರಾಜ್ಯ ನಿವೃತ್ತರಿಗೆ ಏನಿದೆ ಅಂದರೆ, 10%ದಷ್ಟು ಹೆಚ್ಚಿನ ಒಂದು ಪಿಂಚಣಿಯನ್ನು ಮಾಡಲಾಗುವುದಂತ ತಮ್ಮ ಒಂದು ಮಹತ್ವದ ನಿರ್ಧಾರ CS Shadakshari ಅವರು ನೀಡಿದ್ದಾರೆ. ಹಾಗಾದರೆ ಮುಖ್ಯಮಂತ್ರಿಗಳು ಒಪ್ತಾರಾ ಅಂತ ಕೇಳಿದ್ರೆ, ಗ್ರೀನ್ ಸಿಗ್ನಲ್ ನೀಡಿದ್ದಾರೆ CM Siddaramaiah ಅವರು.